Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಇವತ್ತು ನನ್ನ ವ್ಲಾಗನ್ನು ಅಮಾವಾಸ್ಯೆಯ ಪೂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಹೌದು, ಬೆಳಗ್ಗೆ 5:30ಗೆ ಪೂಜೆ ಆಗಿತ್ತು. ಸುಮಾರು ಈಗ 6 ಗಂಟೆ ಸಮಯ. ಹಾಗೆ vlog ಸ್ಟಾರ್ಟ್ ಮಾಡಿದೆ. ಅಂದರೆ ನಿಮಗೂ ಪೂಜೆಯ ತುಣುಕುಗಳಿಂದ ನಾನು ಇವತ್ತಿನ vlog ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಗಣೇಶನ ಹಬ್ಬ ಬಂತು. ಗಣೇಶನ ನೀವು ಅಂದರೆ ಗಣಪತಿಯನ್ನು ಮನೆಯಲ್ಲಿ ಕೂರಿಸದೇ ಇದ್ದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ಪದ್ಧತಿ ಇಲ್ಲ ಅಂದರೂ ಪರವಾಗಿಲ್ಲ. ಮನೆಯಲ್ಲಿ ಗಣಪತಿ ಫೋಟೋ ಇರುತ್ತೆ ಅಥವಾ ಚಿಕ್ಕ ಗಣಪತಿಯ ವಿಗ್ರಹ ಕೂಡ ಇರುತ್ತೆ. ಇದ್ದರೆ ಏನೂ ಇಲ್ಲ ಅಂದರೂ ನೆನಪು ಗಣಪತಿನ ಅರಿಶಿಣದಲ್ಲಿ ಮಾಡಿಟ್ಟು ಅದಕ್ಕೆ 21 ಗರಿಕೆ ಪತ್ರೆನ ಏರಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಒಂದು ತೆಂಗಿನಕಾಯಿ ಒಡೆದ್ರೂ ಸಾಕು. ಅಂದರೆ ಗಣೇಶನ ಕೂರಿಸ್ಬೇಕಂತನೂ ಇಲ್ಲ. ಪದ್ಧತಿ ಇಲ್ಲದವರು ಈ ರೀತಿ ಮಾಡಿ ಮಿಸ್ ಮಾಡಬೇಡಿ. ನೀವು ಹಬ್ಬ ಆಚರಿಸಿ, ಸಿಹಿ ಮಾಡಿ, ಮನೆ ಮಂದಿ ಎಲ್ಲ ಊಟ ಮಾಡಿ. ಆದರೆ ನಮ್ಮನೇಲಿ ಗಣಪತಿ ಕೂರಿಸೋ ಪದ್ಧತಿ ಇಲ್ಲ ಅಂತ ಏನೂ ಮಾಡದೇ ಇರಬೇಡಿ, ಅದು ತಪ್ಪಾಗತ್ತೆ. ನಿಮ್ಮ ಮನೆಯಲ್ಲಿ ಒಂದು ಗಣೇಶನ ಫೋಟೋ ಇಲ್ಲದೇ ಇರೋ ಯಾವ ಮನೆಯೂ ಇರಲ್ಲ ಅಂತ ನನ್ನ ಅನಿಸಿಕೆ. ಸೊ ಅಷ್ಟು ಮಾಡಿ ಮಿಸ್ ಮಾಡಬೇಡಿ. ಅಮಾವಾಸ್ಯೆ ದಿನ ಬಾಗಿಲಿಗೆ ಒಂದು ನಿಂಬೆಹಣ್ಣನ್ನು ಕೊಯ್ದಿಟ್ಟು ತೆಂಗಿನಕಾಯಿ ಹೊಡೆದ್ರೆ ನಿಜವಾಗ್ಲೂ ತುಂಬ ಒಳ್ಳೆಯದು. ಈ ಕಾಯನ್ನು ನೀವು ಹಸು ಕೊಡ್ಬೋದು, ಇಲ್ಲ ನಾವು ಬಳಸ್ತೀವಿ ಅನ್ನೋದಾದರೆ ಬಳಸ್ಬೋದು, ಏನೂ ತಪ್ಪಿಲ್ಲ. ನಿಂಬೆಹಣ್ಣನ್ನು ಮಾತ್ರ ನೆಕ್ಸ್ಟ್ ಡೇ ಅದನ್ನು ನೀವು ತೆಗೆದು ಯಾವುದಾದ್ರೂ ಮರ ಅಥವಾ ಗಿಡದ ಹತ್ರ ಹಾಕಿಬಿಡ್ಬೋದು. ತುಳಸಿ ಕಟ್ಟೆ ಅಲ್ಲೂ ಕೂಡ ಒಂದು ಪುಟ್ಟ ರಂಗೋಲಿ ಹಾಕಿ ಪೂಜೆ ಮಾಡಿರ್ತೀನಿ. ಸೊ ನನಗೆ ಆಚೆ ಕಡೆ ರೆಕಾರ್ಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತೆ, ತುಂಬ ಕಮರ್ಷಿಯಲ್ ರೋಡ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ. ಹಾಗಾಗಿ ನಿಮಗೆ ಹೆಚ್ಚಾಗಿ ನಾನು ಹೊರಗಿನ ವ್ಲಾಗ್ಸ್ನ ತೋರಿಸಲ್ಲ. ಸೊ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಚಿಕ್ಕ ಪುಟ್ಟ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ ಹಬ್ಬದ ಬಗ್ಗೆ. ಹಾಗೆ ಒಂದು ಒಳ್ಳೆಯ recipe ಕೂಡ ಇದೆ ನಿಮಗೆ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ recipe ಕೂಡ ಸಿಗುತ್ತೆ. ಹಬ್ಬಕ್ಕೆ ಮಾಡಿಕೊಡಿ, ಮಕ್ಕಳಂತೂ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋದಂತೂ ಗ್ಯಾರಂಟಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.
Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಎಲ್ರಿಗೂ ಮುಂಚಿತವಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಜೋರಾಗಿ ಎಲ್ಲರೂ ಮನೇಲೂ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ವಾ? ನಮ್ಮ ಮನೇಲಿ ಏನಿಲ್ಲ, ಸಿಂಪಲ್ ಆಗಿ ಮಾಡ್ತೀನಿ. ಆದರೆ ಹಬ್ಬ ಅಂದರೆ ಹೇಗಿರಬೇಕು ಅನ್ನೋ ಒಂದೇನು ಹೇಳ್ತಾರಲ್ಲ, ಕುತೂಹಲ, ಆತಂಕ ಎಲ್ರಿಗೂ ಇದ್ದೇ ಇರುತ್ತೆ. ಗಣೇಶ ಚತುರ್ಥಿ ಅಂದ್ರೇ ಒಂದು ಸಡಗರ ಸಂಭ್ರಮದ ಹಬ್ಬ. ಗಣೇಶನ್ನ ಒಂದು ಮಗು ರೀತಿ ನಾವೆಲ್ಲರೂ ಕಾಣ್ತೀವಿ. ಬಗೆ ಬಗೆಯ ತಿಂಡಿಗಳು, ತಿನಿಸುಗಳನ್ನ ಮಾಡಿಡ್ತೀವಿ ಅಲ್ವಾ? ಹಾಗೆ ಎಲ್ಲರ ಮನೆಯಲ್ಲೂ ಹಬ್ಬ ಆಚರಣೆ ಇರಲ್ಲ. ಕೆಲವರು ಗಣೇಶನ ಕೂರಿಸ್ತಾರೆ, ಕೆಲವರು ಗಣೇಶನ ಕೂರಿಸಲ್ಲ, ಕೆಲವರು ಗೌರಿನ ಕೂರಿಸ್ತಾರೆ, ಗಣೇಶನ ಕೂರಿಸಲ್ಲ. ಈ ಥರ ಒಂದೊಂದು ಮನೆಯಲ್ಲಿ ಒಂದೊಂದು ವಿಭಿನ್ನವಾಗಿ ನಾವು ಹಬ್ಬಗಳನ್ನ ಆಚರಿಸ್ತೀವಿ. ಆದರೆ ಈ vlog ನಾನು ದಿಢೀರಂತ ಮಾಡ್ತಾ ಇರೋ ಉದ್ದೇಶ ಹಬ್ಬದ ಆಚರಣೆ ಹೇಗಿರಬೇಕು ಅಂತ. ನಿಮ್ಮ ಮನೆಯಲ್ಲಿ ಗಣೇಶನ ಕೂರಿಸ್ತಾ ಇದ್ರೆ ನೀವು ಒಂದು ಸೂಕ್ತವಾದ ಸಮಯನ ನೋಡಿ, ಗಣೇಶ ಮಧ್ಯಾಹ್ನ ಹುಟ್ಟಿದ್ದು ಅಂತ ಹೇಳ್ತಾರೆ. ಸೊ ಮಧ್ಯಾಹ್ನ ಅಂದರೆ 11 ಗಂಟೆಯಿಂದ 12 ಗಂಟೆ ಆ ಸಮಯದಲ್ಲಿ ಗಣೇಶನ ತರುವುದು ಒಂದು ಪ್ರತೀತಿ ಇದೆ.
ಸಮಯನ ನೋಡಿಕೊಂಡು ಶುಭ ಮುಹೂರ್ತದಲ್ಲಿ ಗಣೇಶನ ಮನೆಯೊಳಗೆ ತನ್ನಿ. ಹಾಗೆ ಒಂದಿನ ಇಡ್ತಿರೋ, 3 ದಿನ ಇಡ್ತಿರೋ, 5 ದಿನ ಇಡ್ತಿರೋ ನೋಡಿಕೊಂಡು ನೀವು ವಿಸರ್ಜನೆ ಕೂಡ ಮಾಡಿ. ನಾನಿವಾಗ ಅದ್ರ ಬಗ್ಗೆ ಮಾತಾಡಲ್ಲ, ನಾನು ಹಬ್ಬನ ಹೇಗೆ ಆಚರಿಸ್ಬೇಕು ಅಂತ ಒಂದು ಚಿಕ್ಕದಾಗಿ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡು ಈ vlog ಸ್ಟಾರ್ಟ್ ಮಾಡಿದೆ. ಏನಂದರೆ, ಗಣೇಶನ್ನ ಮನೆಯಲ್ಲಿ ನೀವು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಸಿಂಪಲಾಗಿ ಪೂಜೆ ಮಾಡ್ಬೋದು, ಎಲ್ರಿಗೂ ಗೊತ್ತಿರೋದೆ. ಆಡಂಬರವಾಗಿ ಮಾಡ್ಬೋದು ಕೂಡ, ಸಡಗರ ಸಂಭ್ರಮದಿಂದ ಕೂಡ, ತುಂಬ ವಿಜೃಂಭಣೆಯಿಂದ ಕೂಡ ಮಾಡ್ಬೋದು, ಅದು ಅವರವರ ಇಷ್ಟ. ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂದರೆ, ಗಣೇಶನಿಗೆ ತೆಂಗಿನಕಾಯಿ ತುಂಬ ಇಷ್ಟ. ಒಂದು ಕಾಯಿ ಒಡೆದು ಒಂದು ಚಿಪ್ಪು ಪೂರ್ತಿ ಬಾಳೆಹಣ್ಣು, ಚಿಪ್ಪು ಅಂದರೆ ಒಂದು 13 ಬಾಳೆಹಣ್ಣು ಅಥವಾ 21 ಬಾಳೆಹಣ್ಣು, ಈ ಥರ ಬಾಳೆಹಣ್ಣಿನ ಚಿಪ್ಪನ್ನ ದೇವ್ರ ಮುಂದೆ ಇಡಬೇಕು. ಹಾಗೆ ಗಣೇಶನಿಗೆ ಮೋದಕ ಇಷ್ಟ, ಕರ್ಜಿಕಾಯಿ ಇಷ್ಟ, ಕಡುಬು ಇಷ್ಟ, ಬೇಯಿಸಿದ ಕಡುಬು, ಕರೆದ ಕಡುಬು, ಬಗೆ ಬಗೆಯ ತಿಂಡಿಗಳು ಏನಿಟ್ರು. ಕೆಲವ್ರ ಮನೆಯಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು ಚಾಕ್ಲೇಟ್ ಇಟ್ಟಿರ್ತಾರೆ ಗಣೇಶನಿಗೆ. ಅಂದರೆ ಗಣೇಶನ ಒಂದು ಪುಟ್ಟ ಮಗು ಥರ ಕನ್ಸಿಡರ್ ಮಾಡ್ತಾರೆ. ಗಣೇಶನಿಗೆ ಎಕ್ಕದ ಹೂವು ಅಂದರೆ ಎಕ್ಕೆ ಹೂವು ಅಂತ ಹೇಳ್ತೀವಿ, ಬಿಳಿ ಎಕ್ಕೆ ಹೂವು, ಕರಿಕೆ ಪತ್ರೆ, ಇದು ತುಂಬೆ ಹೂವು, ಬಿಲ್ಪತ್ರೆ ಎಲ್ಲ ದೇವರಿಗೆ ಅರ್ಚನೆ ಮಾಡ್ಬೋದು, ಏರಿಸ್ಬೋದು. ಗಣೇಶನ ಪುಟ್ಟ ಬೆಳ್ಳಿಯ ವಿಗ್ರಹ ಇಟ್ಟು ನೀವು ಗಣೇಶನಿಗೆ ಅರ್ಚನೆ ಕೂಡ ಮಾಡ್ಬೋದು, ಅಭಿಷೇಕ ಕೂಡ ಮಾಡ್ಬೋದು. ಗಣೇಶನಿಗೆ ಕರಿಕೆಯ ಹಾರ ಕೂಡ ಹಾಕ್ಬೋದು. ನೀವು ಹಾಕುವಾಗ ಯೋಚನೆ ಮಾಡಿ ಏನೆಲ್ಲ ಗಣೇಶನಿಗೆ ಮಾಡಬೇಕು ಅನ್ನೋದನ್ನ ಮುಂಚಿತವಾಗಿ ಜೋಡಿಸಿಟ್ಕೊಂಡ್ರೆ ತುಂಬ ಸುಲಭವಾಗಿ ಹಬ್ಬ ಆಗೋಗುತ್ತೆ. ಊಟಕ್ಕೆ ನೀವೇನು ಮಾಡ್ಕೊಳ್ತೀರೋ ಗೊತ್ತಿಲ್ಲ, ಗಣೇಶನಿಗೆ ಕರೆದ ತಿಂಡಿಗಳು ತುಂಬ ಇಷ್ಟ. ಹಾಗಾಗಿ ಹೆಚ್ಚಾಗಿ ಕರೆದ ತಿಂಡಿಗಳನ್ನೇ ಅವತ್ತು ಮಾಡೋದು ಒಂದು ರೂಢಿಯಲ್ಲಿದೆ. ಹಾಗೆ ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಸೊ ಮಕ್ಕಳನ್ನ ಲೆಕ್ಕ ಇಟ್ಕೊಂಡು ನೀವು ಕೂಡ ಪ್ರತಿಯೊಬ್ಬರು 21 ಗರಿಕೆ ಪತ್ರೆನ ಗಣಪತಿಗೆ ಪಾದಕ್ಕೆ ಇಟ್ಬಿಟ್ಟು ಒಂದು ಬೇಡ್ಕೊಳ್ಳಿ. ಅಂದರೆ ವಿದ್ಯೆಗೋ ಅಥವಾ ಇನ್ನೇನಕ್ಕೋ, ವಿಘ್ನ ವಿನಾಶಕ ಅಂತ ಹೇಳ್ತೀವಿ, ವಿದ್ಯಾಧಿಪತಿ ಅಂತ ಹೇಳ್ತೀವಿ. ಅಂದರೆ ವಿದ್ಯೆಗೆ ಮಕ್ಕಳು ಬೇಡ್ಕೊಳ್ಳೋದೇನು, ವಿದ್ಯೆ ನಮ್ಗೆ ಚೆನ್ನಾಗಿ ಮಾರ್ಕ್ಸ್ ಬರಲಿ ಅಂತೆಲ್ಲ ಮಕ್ಕಳು ಬೇಡ್ಕೊಳ್ತಾರಲ್ವ, ಆ ಥರ ನಿಮ್ಮದೇನೇ ಬಯಕೆಗಳಿದ್ರು ಕೋರಿಕೆಗಳಿದ್ರು ದೇವ್ರ ಪಾದಕ್ಕೆ 21 ಗರಿಕೆ ಪತ್ರೆನ ಇಟ್ಟು ನೀವು ಬೇಡ್ಕೊಳ್ಳಿ. ಹಾಗೆ ತುಂಬ ನಿಮ್ಮ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿ ಹೊರತು ನೀವು ಅದನ್ನಿಟ್ಟಿಲ್ಲ ಇದನ್ನಿಟ್ಟಿಲ್ಲ ಅನ್ನೋ ಯಾವುದೇ ಕಂಪ್ಲೇಂಟು ಗಣೇಶನಿಗಿಲ್ಲ. ಗಣೇಶನ ಹಬ್ಬದ ದಿನ ನೀವು ಚಂದ್ರನ ನೋಡಬಾರ್ದು. ಇದು ತುಂಬ ಮುಂಚಿಂದನೂ ಎಲ್ಲರೂ ದೊಡ್ಡವ್ರು ಹೇಳ್ಕೊಂಡು ಬಂದಿರ್ತಾರಲ್ವಾ, ನಾನು ಒಂದ್ಸರಿ ನೆನಪಿಸ್ತಾ ಇದ್ದೀನಿ. ಹಾಗೆ ನಾವು ಗಣೇಶನ ನಮ್ಮ ಮನೆಯಲ್ಲಿ ಗಣೇಶನ ಕೂರಿಸುವಾಗ ಒಂದು ಪುಟ್ಟ ಅರಶಿನ ಗೌರಿನ ಮಾಡಿಟ್ಟು ಗಣೇಶನ ಕೂರಿಸ್ತೀನಿ. ಬರೀ ಗಣೇಶನ ಕೂರ್ಸಲ್ಲ, ಅಮ್ಮ ಮಗ ಇಬ್ರು ಇರ್ತಾರೆ ಅವತ್ತು. ಹಾಗೆ ನಾವು ಇಷ್ಟು ವರ್ಷನೂ ಕೂಡ, ಈಗ 20 ವರ್ಷದಿಂದನೂ ಕೂಡ ಗಣೇಶನ ಒಂದೇ ದಿನ ಇಡೋದು, ಅವತ್ತೇ ಇಟ್ಟು ಅವತ್ತೇ ವಿಸರ್ಜನೆ ಮಾಡ್ತೀವಿ. ಮುಂಚೆ ನನ್ನ ಮಗ ಚಿಕ್ಕವನಿದ್ದ, ಮೈ ಮೇಲೆ ಎಳ್ಕೊಳ್ಬಿಡ್ತಾನೆ ಗಣೇಶನ, ಎಲ್ಲ ಬೀಳಿಸ್ಬಿಟ್ರೆ ಕಷ್ಟ ಅಂತ ಹೇಳಿ ನಾನು ಗಣೇಶನ ಒಂದು ದಿನಕ್ಕೆ ಇಟ್ಟೆ. ಅದು ಇವತ್ತಿಗೂ ಹಾಗೆ ನಡ್ಸ್ಕೊಂಡು ಬಂದಿದ್ದೀವಿ. ಹಾಗೆ ನಾವು ಕೆಲವ್ರು ಹೇಳ್ತಾರೆ ಇವತ್ತು ಬಿಡಬಾರ್ದು ನಾಳೆ ಬಿಡಬಾರ್ದು, ಆ ಥರ ಇಲ್ಲ. ಒಂದಿನ 3 ದಿನ 5 ದಿನ ಅಂತ ಹೇಳಿ ನೋಡ್ಕೊಂಡು ಬಿಡ್ತಾರೆ ಎಲ್ಲರೂ. ಬಟ್ ನಾವು ಒಂದೇ ದಿನಕ್ಕೆ ನಾವು ವಿಸರ್ಜನೆನ ಮಾಡ್ತೀವಿ.
ಗಣೇಶನಿಗೆ ಏನು ಬೇಕಾದರೂ ಅಲಂಕಾರ ಮಾಡಿ. ದಯವಿಟ್ಟು ಪ್ಲಾಸ್ಟಿಕ್ ಬಳಸಬೇಡಿ. ಪ್ಲಾಸ್ಟಿಕ್ ಇಲ್ಲದೆ ಹಬ್ಬ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಆದಷ್ಟು ಪ್ರಸಾದ ಕೊಡುವಾಗಲೂ ಪ್ಲಾಸ್ಟಿಕ್ ಕಪ್ಪು, ಪ್ಲಾಸ್ಟಿಕ್ ಬಟ್ಲು ಅದೆಲ್ಲ ಬಳಸಬೇಡಿ. ಪಬ್ಲಿಕಲ್ಲಿ ಗಣೇಶ್ ಏರಿಯಾ ವೈಸ್ ಕೂರಿಸ್ತಾರಲ್ಲ, ಆ ಥರ ಕೂರಿಸಿದ್ರು ಆದಷ್ಟು ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಬಳಸದೆ, ಪೇಪರು ಜಾಸ್ತಿ ಬಳಸಿದ್ರು ಮರಕ್ಕೆ ತೊಂದರೆ, ಅಂದರೆ ಪರಿಸರಕ್ಕೆ ತೊಂದರೆ. ಹಾಗಾಗಿ ಆದಷ್ಟು ಪರಿಸರ ಸ್ನೇಹಿಯಾದ ವಸ್ತುಗಳನ್ನು ತಂದು, ಬಾಳೆ ಎಲೆ ತಂದು ಅದರ ಬಾಳೆ ಎಲೆ ತುಂಡುಗಳನ್ನು ಮಾಡಿ ನೈವೇದ್ಯಕ್ಕೆ ಕೊಡಿ. ಅಂದರೆ ಪ್ರಸಾದ ಹಂಚೋದಿದ್ರೆ ನೀವು ಅದನ್ನು ಪ್ರಸಾದ ಕೊಡಿ. ನಾವು ಯೋಚನೆ ಮಾಡಿದ್ರೆ ಬೇಕಾದಷ್ಟು ದಾರಿಗಳಿದೆ, ಆದರೆ ದಿಢೀರಂತ ಈಸಿಯಾಗಿ ಆಗತ್ತೆ ಅಂತ ಪ್ಲಾಸ್ಟಿಕ್ ಬಳಸೋಕೆ ಹೋಗಬೇಡಿ, ದಯವಿಟ್ಟು ಬಳಸಬೇಡಿ. ಸೊ ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ, ನೀವೆಲ್ಲೂ ನೋಡದೇ ಇರೋಂತಹ ನಮ್ಮ ಗಣೇಶನ ಹಬ್ಬಕ್ಕೆ recipe ನ ನೀವು ಇವಾಗ ನೋಡ್ಲಿಕ್ಕೆ ಹೋಗ್ತೀರಾ. ನಮ್ಮ ಮನೆಯವ್ರ ಅಕ್ಕ, ಸೊ ಉತ್ತರ ಕರ್ನಾಟಕದ ಕಡೆ ಗಣೇಶನ ಹಬ್ಬಕ್ಕೆ, ಸ್ಪೆಷಲಿ ಗಣೇಶನ ಹಬ್ಬಕ್ಕೆ ಈ ಒಂದು ಸಿಹಿ ತಿಂಡಿನ ಮಾಡೇ ಮಾಡ್ತಾರಂತೆ. ಸೊ ನಾನು ಅದಕ್ಕೆ ಬೇಗ ಹಾಕ್ತಾ ಇದ್ದೀನಿ, ನೀವು ಮಾಡೋದಿದ್ರೆ ನೋಡ್ಕೊಂಡು ಮಾಡ್ಬೋದು. ಡೀಟೇಲ್ಡ್ recipe ನಿಮಗೆ ಅದ್ರಲ್ಲಿ ಸಿಕ್ಕತ್ತೆ. ಹಾಗೆ ದಾವಣಗೆರೆಯಲ್ಲಿ ಪರಿಸರ ಸ್ನೇಹಿ ಗಣಪನ ನಾವು ಕೂಡ ತಗೊಂಡು ಬಂದು ಅಂದರೆ ನಮ್ಮ ಅಂಗಡಿಯಲ್ಲಿ ಇಟ್ಟಿದ್ದೀವಿ, ನಮ್ಮ ಮನೆಗೆ ಅವತ್ತು ತರ್ತೀವಿ. ಸೊ ಪರಿಸರ ಸ್ನೇಹಿ ಗಣಪತಿ ಎಲ್ಲಿ ಸಿಕ್ಕತ್ತೆ ಅಂತ ನಾನು ಅಡ್ರೆಸ್ ಕೂಡ ಹಾಕ್ತೀನಿ ನಿಮಗೆ. ಅಡ್ರೆಸ್ ಹೇಳ್ತಾರೆ, ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ನೀವು ದಾವಣಗೆರೆಯವರಾದರೆ ಹತ್ತಿರದ ಯಾವುದೇ ಊರಿನವರಾದರೂ ಅಲ್ಲಿ ಹೋಗಿ ಗಣಪನ ತಗೋಬೋದು ಅಂತ ಹೇಳ್ತೀನಿ. ತುಂಬ ಮುದ್ದಾಗಿ ಮಾಡಿದ್ದಾರೆ, ಗೌರಿ ಗಣೇಶ ಎಲ್ಲ ಚೆನ್ನಾಗಿದೆ ಅಲ್ಲಿ. ಪ್ರತಿ ವರ್ಷ ತರ್ತೀವಿ. ಪರಿಸರ ಸ್ನೇಹಿ ಗಣಪ ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತೀನಿ. ಸೊ ಈ vlog ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗುತ್ತೆ ನಿಮಗೆ, ಗೊತ್ತಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಬ್ಬನ ತುಂಬ ತುಂಬ ಪರಿಸರ ಸ್ನೇಹಿಯಾಗಿ ಆಚರಿಸಿ. ಕೆಮಿಕಲ್ಲಿಂದ ಬಣ್ಣಗಳಿಂದ ಮಾಡಿರುವಂಥ ಗಣಪನ ದಯವಿಟ್ಟು ಕೂರಿಸ್ಬೇಡಿ. ಗಣಪನ ಕೂರಿಸಿ, ಆದರೆ ಪರಿಸರ ಸ್ನೇಹಿ ಬಣ್ಣಗಳು ಬರುತ್ತೆ. ಓಕೆ, ಈ ಕೆಮಿಕಲ್ ಯೂಸ್ ಮಾಡ್ಕೊಂಡು ಮಾಡಿರುವಂಥ ಗೋಲ್ಡ್ ಕಲರ್ ಎಲ್ಲ ಹಾಕಿರ್ತಾರಲ್ಲ, ಆ ಥರ ಗಣಪನ ಬೇಡ, ಪ್ಲಾಸ್ಟಿಕ್ ಡೆಕೋರೇಷನ್ಸ್ ಬೇಡ. ಇದೆಲ್ಲದನ್ನು ಬಿಟ್ಟು ಪರಿಸರಕ್ಕೊಂಚೂರು ಹತ್ತಿರವಾಗಿ ಈ ಸರಿ ಹಬ್ಬ ಆಚರಿಸೋಣ ಅಂತಲೇ ನಾನು ನಿಮ್ಮನ್ನ ಕೋರ್ಕೋತೀನಿ. ಹಾಗೆ ಬಗೆ ಬಗೆ ತಿಂಡಿಗಳು ಎಲ್ಲರೂ ಮನೆಯಲ್ಲೂ ಶುರುವಾಗಿರುತ್ತೆ. ನೀವೆಲ್ಲ ಏನೇನು ಮಾಡಿದ್ರಿ <laughs> ನನಗೂ ತಿಳಿಸಿ. ನಾನು ಕೂಡ ಅವತ್ತು ಆಂಬೋಡೆ ಮೋದಕ ಮಾಡೇ ಮಾಡ್ತೀವಿ, ಕರ್ಜಿಕಾಯಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇವತ್ತೇ. ನೋಡೋಣ, ಆದರೆ ಆ recipe ನೂ ಶೂಟ್ ಮಾಡಿಡ್ತೀನಿ. ಗೌರಿ ಹಬ್ಬ ಹೇಗಾಗತ್ತೆ ನಮ್ಮ ಮನೆಯಲ್ಲಿ, ಗಣೇಶನ ಹಬ್ಬ ಹೇಗಾಗತ್ತೆ, ಎಲ್ಲಿ ಆಗತ್ತೆ ಎಲ್ಲದನ್ನು ನಿಮಗೆ ನಾನು ಬರೋ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.
ಇದು ಎಲೆ ಉಂಡೆ. ಇದನ್ನ ಪೂರಿ ಹಿಟ್ಟಿನ ಥರ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು, ಒಂದು ಚಮಚ ಎಣ್ಣೆ, ಕರಿದ ಎಣ್ಣೆ ಮತ್ತು ನೀರು ಹಾಕಿ ಮೈದಾ ಹಿಟ್ಟಿನ ಪೂರಿ ಹಿಟ್ಟು ಥರ ಕಲಸಿಟ್ಕೊಳ್ಬೇಕು. ಇದನ್ನು ಕಲಸಿಟ್ಕೊಂಡ್ಮೇಲೆ ಇದನ್ನು ಈ ಥರ ಉಳ್ಳಿ ಮಾಡ್ಕೊಳ್ಬೇಕು. ಈ ಥರ ಒಂದೊಂದು ಉಳ್ಳಿ ಮಾಡ್ಕೊಂಡು ಆಮೇಲೆ ಪೂರಿ ಹಿಟ್ಟಿನ ಥರ ಹಿಂಗೆ ಉದ್ಕೋಬೇಕು ಇದನ್ನು. ಈಗ ಪೂರಿ ಹಿಟ್ಟಿನ ಥರ ಇಷ್ಟಾಗಲ ಉದ್ಕೊಂಡು ಇದನ್ನು ಮಡಚಿ ಈ ಥರ ಈ ಥರ ಹಿಂಗೆ ಕರಿಬೇಕು, ಅದು ಕೊರಿಬೇಕು ಇದನ್ನು. ಇದನ್ನು ಈ ಥರ ಸಣ್ಣ ಸಣ್ಣಕ್ಕೆ ಶಂಕರಪಾಳೆ ಥರ ಸಣ್ಣ ಶಂಕರಪಾಳೆ ಮಾಡ್ಕೊಂಡು ಈ ಥರ ಕರಿಬೇಕು. ಇದನ್ನು ಕಟ್ ಮಾಡ್ಕೊಂಡು ಬಿಟ್ಟು ಈ ರೀತಿ ಗರಿ ಗರಿ ಕೆಂಪು ಕಲರ್, ಗೋಲ್ಡನ್ ಬ್ರೌನ್ ಕಲರ್ ಬಂದ ತಕ್ಷಣ ಇದನ್ನ ಈಗ ಬಾಳೆಯಿಂದ ತೆಗಿಬೇಕು ಇದನ್ನು. ಆಮೇಲೆ ಅದನ್ನು ಕರ್ದು ತೋರಿಸಂತ. ಇದನ್ನ ಆ ಕಟ್ ಮಾಡ್ಕೊಂಡ ಶಂಕರಪಾಳೆ ತುಂಡುಗಳನ್ನು ಇದನ್ನ ಎಣ್ಣೆ ಕಾಯಿಸ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಈ ರೀತಿ ಕರಿಬೇಕು. ಈ ರೀತಿ ಕರಿಬೇಕು. ಚೆನ್ನಾಗಿ ಗರಿ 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 ಪೂರಿ ಥರ ಆಗುವ ರೀತಿಯಲ್ಲಿ ಕರಿಬೇಕು ಇದನ್ನ. ಇದು ಚೆನ್ನಾಗಿ ರೋಸ್ಟ್ ಆಗುತ್ತೆ ನೋಡ್ರಿ. ಇದನ್ನ ನಮ್ಮೂರಲ್ಲೆಲ್ಲ ಗಣಪತಿ ಹಬ್ಬಕ್ಕೆ ಎಲೆ ಉಂಡೆ ಅಂತೇಳಿ ಗಣಪತಿಗೆ ಇಡ್ಲಿಕ್ಕೆ ಈ ಉಂಡೆಯನ್ನ ಮಾಡ್ತಾರೆ ಎಲ್ಲರೂ. ಎಲ್ಲರ ಮನೆ, ಕೆಲವ್ರ ಮನೆಯಲ್ಲಿ ಇದನ್ನ ಎಲೆ ಉಂಡೆ ರೀತಿಯಲ್ಲಿ ಮಾಡ್ತಾರೆ. ಮತ್ತೆ ಕರ್ದಿದ್ದು ಈ ರೀತಿಲಿ ಆಗಿರುತ್ತದೆ. ಕರ್ದಿದ್ದು ಈ ಥರ ಶಂಕರಪಾಳೆಗಳಾಗಿರುತ್ತೆ. ಇದನ್ನ ಬೆಲ್ಲ ಪಾಕ ಮಾಡಿಬಿಟ್ಟು ಬೆಲ್ಲ ಹಾಕಿ ಏಲಕ್ಕಿ ಪುಡಿ, ಶುಂಠಿ ಪುಡಿ ಎಲ್ಲ ಹಾಕಿ ಕೊಬ್ಬರಿ ಹಾಕ್ಬಿಟ್ಟು ಇದನ್ನ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟೋದನ್ನು ಆಮೇಲೆ ತೋರಿಸ್ತೆ. ಈ ರೀತಿ ಬೆಲ್ಲ ಇಟ್ಟು ಬೆಲ್ಲದ ಪಾಕ ಮಾಡಬೇಕು. ಈ ಬೆಲ್ಲ ಸಣ್ಣಗೆ ಬೆಲ್ಲ ಕುಟ್ಟಿ ಒಂದು ಚಮಚ ಎಣ್ಣೆ, ಒಂದು ಚಾ ಲೋಟದಷ್ಟು ನೀರು ಹಾಕಿ ಬೆಲ್ಲದ ಪಾಕ ಮಾಡಬೇಕು. ಆ ಉಂಡೆಗೋಸ್ಕರ ಒಂದೆಳೆ ಪಾಕ ಬಂದಮೇಲೆ ಅದನ್ನು ಉಂಡಿಗೆ ಹಾಕಿ ಕಲಸೋದು. ಅದನ್ನು ಉಂಡಿಗೆ ಹಾಕಿ ಕಲಸೋದನ್ನು ತೋರಿಸ್ತೀನಿ. ಈ ರೀತಿ ಆ ಎಲೆ ಕರ್ದಿದ್ದಕ್ಕೆ ಕೊಬ್ಬರಿ, ಗಸಗಸೆ, ಶುಂಠಿ ಪುಡಿ, ಏಲಕ್ಕಿ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿಡಬೇಕು.
ಹೀಗೆ ಬೆಲ್ಲದ ಪಾನಕವನ್ನು ಅದಕ್ಕೆ ಹಾಕಿ ಈ ಥರ ಇದನ್ನೆಲ್ಲ ಚೆನ್ನಾಗಿ ಬೆರೆಸಿ ಈ ಥರ ಉಂಡೆ ಕಟ್ಟಬೇಕು. ಈ ರೀತಿ ಕಡಲೆ ಹಿಟ್ಟನ್ನು ಹಚ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡಬೇಕು, ಎಲೆ ಉಂಡೆಗಳನ್ನು. ಈ ರೀತಿ ಮಾಡಿ ಹೀಗೆ ಹೀಗೆ ಇಡೋದು. ಎಲೆ ಉಂಡೆ ಈಗ ತಿನ್ನಲು ರೆಡಿ.
ಬಣ್ಣ ಎಲ್ಲ ನೀರಲ್ಲಿ ಕರಗತ್ತಾ ಸರ್ ಇದು?
ಎಲ್ಲ ಅವಾಗ ಕೇಳ್ತಾರೆ.
ಹಾಂ, ಏನು ಏರಿಯಾ ಅಂತಾರೆ ಇದಕ್ಕೆ?
K B
KB extension.
K B ಐದನೇ ಕ್ಲಾಸು. ಅವ್ರ ಹೆಸರು ಬೇಕಾದ್ರೆ ಹಾಕೊಳ್ರಿ, ಅನ್ನಪೂರ್ಣ ಅಂತ.
ನಂಬರ್ ಯಾವ್ದಾರು ಒಂದು ಹಾಕ್ತೀನಿ.
ಬುಕ್ ಮಂದಿ ನಂಬರ್ ಆಗುತ್ತೆ.
ಸರ್ ಅಡ್ರೆಸ್ ಹೇಳಿ.
KB extension 5ನೇ ಕ್ರಾಸು.
KB extension 5ನೇ ಕ್ರಾಸು.
5ನೇ ಕ್ರಾಸ್.
ಸರಿ ಸರ್, thank you.
Door number 506.
500 6.
506.
Door number 506.